ನಮಸ್ಕಾರ ನಿನ್ನೆ ಬೆಳಗಾವಿಯ ಚಳಿಗಾಲ ಅಧಿವೇಶನದ ಕೊನೆಯ ದಿನ ಅಲ್ಲಿ ನಡೆದಂಥ ಘಟನೆ ಅತ್ಯಂತ ದುರದೃಷ್ಟಕರವಾದದ್ದು ಒಬ್ಬ ಎಂ ಎಲ್ ಸಿ ಜವಾಬ್ದಾರಿ ಇರುವಂಥ ಒಬ್ಬ ವ್ಯಕ್ತಿ ಸಂವಿಧಾನಿಕವಾದಂಥ ಒಬ್ಬ ವ್ಯಕ್ತಿಗೆ ಕಾನೂನು ಬಾಹಿರವಾಗಿ ಅಲ್ಲಿ ಯಾವುದೇ ಕಾನೂನವನ್ನು ಪಾಲಿಸಿಲ್ಲ ಗವರ್ನರ್ ಅವರಿಗೆ ಪರ್ಮಿಷನ್ ಕಳಿಸ್ಬೇಕು ಅದನ್ನೂ ಮಾಡಿಲ್ಲ ಅಲ್ಲಿಯ ಸಭಾಪತಿಗಳಿಗೆ ಅನುಮತಿ ಕೇಳಬೇಕು ಅದನ್ನೂ ಮಾಡಿಲ್ಲ ಮತ್ತು ಇವರು ಸಿ ಟಿ ರವಿಯವರು ಎಮ್ ಎಲ್ ಸಿ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ನಾನು ಆ ಶಬ್ದವನ್ನು ಬಳಸಿಲ್ಲ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ ಒಂದು ಹತಾಶೆ ಮನೋಭಾವನೆಯಿಂದ ಅದನ್ನು ಹೇಳಿದ್ದಾರೆ ಅಂತನ್ನುವಂಥ ಹೇಳಿದ್ದಾರೆ ಹೇಳಿದ್ದಾರೆ ಅದನ್ನೇ ಇವತ್ತು ಬಹಳ ಕೆಟ್ಟ ಪದಗಳಿಂದ ನನಗೆ ಅಪಾದನೆ ಮಾಡಿದರು ನನಗೆ ಬೈದರು ಅಂತನ್ನುವಂಥದ್ದು ಸನ್ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ದಾರೆ ಸೊ ಇದಕ್ಕೆ ಯಾವುದೂ ಆಧಾರ ಇಲ್ಲ ಇಲ್ಲಿ ಟಿ ರವಿ ಜೊತೆಗೆ ಕೂಡ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಹತ್ತು ಸಲ ಹೇಳಿದ್ದ ಹೇಳಿದ್ದಾರೆ ಅಂತ ಹೇಳುದನ್ನು ನಾನು ಒಂದ್ಸಲೂ ಕೇಳಿಲ್ಲ ಆ ಶಬ್ದ ಕೇಳಿಲ್ಲ ಅಶ್ಲೀಲ ಶಬ್ದ ಕೇಳಿಲ್ಲ ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾಂಗ್ರೆಸ್ನವರು ಒಂದು ಮೂರ್ನಾಲ್ಕು ಜನ ನಾನು ಕೇಳಿದ್ದೀನಿ ನಾನು ಕೇಳಿದ್ದೀನಿ ನಾನು ಕೇಳಿದ್ದೇನೆ ಅಂದರೆ ಇದೆಲ್ಲವೂ ಕೂಡ ಪ್ರೀಪ್ಲಾನ್ ಒಂದು ಪೂರ್ವ ಯೋಜಿತವಾದಂತಹ ಷಡ್ಯಂತ್ರ ಇದೆ ಸೊ ಈ ರೀತಿಯೇ ಒಬ್ಬ ಎಂ ಎಲ್ ಸಿ ಒಬ್ಬ ಶಾಸಕನಾಗೆ ಮಾಡ್ತಾ ಇರುವಂತಹ ಕಾನೂನು ಬಾಹಿರ ಬಂಧನ ಇದೆ ಅಲ್ಲ ಹಾಗಾದ್ರೆ ಸಾಮಾನ್ಯ ಜನರಿಗೆ ಈ ಕಾಂಗ್ರೆಸ್ಸಿನ ಗೂಂಡಾಗಳು ಯಾವ ರೀತಿ ಮಾಡಬಹುದು ಅನ್ನೋದು ಕಲ್ಪನೆ ಕಲ್ಪನಾತೀತವಾದ್ದು ಸೊ ಸಾಮಾನ್ಯ ಜನ ಅಂತಂದ್ರೆ ಕಾಲು ಕೆಳಗಡೆ ಕಸ ಇದ್ದಾಗೆ ಅಂತನ್ನುವಂತಹದ್ದು ಈ ಘಟನೆಯಿಂದ ಸಿದ್ಧ ಆಗತ್ತೆ ಸೊ ಸಿಟಿ ರವಿ ಅವರು ವಿಧಾನಸಭೆಯಿಂದ ಅಲ್ಲಿಂದ ಹೋಗ್ಬೇಕಾದ್ರೂ ಹೊರಗಡೆ ಹೋಗ್ಬೇಕಾದ್ರೂ ಕೂಡ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡುವಂತ ಪ್ರಯತ್ನ ಆಗಿದೆ ಸೊ ಅವರು ಒಳಗಡೆ ಹೇಗೆ ಬಂದರು ಅವರನ್ನು ಒಳಗಡೆ ಯಾರು ಬಿಟ್ರು ಒಳಗಡೆ ಹೇಗೆ ಪ್ರವೇಶ ಮಾಡಿದ್ರು ಸೊ ಇದೆಲ್ಲವನ್ನು ನೋಡಿದರೆ ಅವರು ಶಬ್ದಗಳು ಬಳಸಿದಂತಹ ಆ ಗುಂಡಗಳ ಶಬ್ದಗಳು ಬಳಸಿದಂತಹ ನೋಡಿದರೆ ಇವರು ಒಳಗಡೆ ಗೊಳಿಸಿದಕ್ಕಿಂತ ಇನ್ನೂ ಅತಿಯಾದಂತಹ ಕೆಟ್ಟ ಕೆಟ್ಟ ಪದಗಳನ್ನು ಬಳಸಿದ್ದಾರೆ ಅದಂತೂ ರೆಕಾರ್ಡ್ ಇದೆ ಸೊ ಈ ಈ ರೀತಿಯ ಒಂದು ಪವಿತ್ರವಾದಂತ ಬೆಳಗಾವಿಯ ವಿಕಾಸೋಧದಲ್ಲಿ ನಡೆದಂತ ಘಟನೆ ಇದೆಯಲ್ಲ ಅಕ್ಷಮ್ಯ ಅಪರಾಧವಾದ್ದು ಇಡೀ ಜನ ಕರ್ನಾಟಕದ ಜನ ತಲೆ ತಗ್ಸುವಂತ ಒಂದು ಪ್ರಕ್ರಿಯೆ ಆಗಿದೆ ಕಾಂಗ್ರೆಸ್ನ ಹೇಗಾಗಿ ಏನೇನು ಮಾಡುತ್ತೆ ಅಂತ ಅನ್ನೋದಕ್ಕೆ ಇದೊಂದು ಜ್ವಲಂತ ಉದಾಹರಣೆ ಇದೆ ಸೊ ಈ ಈ ಹಿನ್ನೆಲೆಯಲ್ಲಿ ನಾನು ಕರ್ನಾಟಕದ ಸರ್ಕಾರಕ್ಕೆ ಆಗ್ರಹ ಮಾಡೋದು ಇದು ಮಾಡಿದಂತಹ ಕೃತ್ಯಕ್ಕೆ ಜನ ನಿಮ್ಮನ್ನ ಚೀತು ಅಂತ ಇದ್ದಾರೆ ಒಬ್ಬ ಎಂ ಎಲ್ ಸಿಗೆ ಈ ರೀತಿ ನಡ್ಕೊಳ್ತಾರೆ ಇನ್ನು ಸಾಮಾನ್ಯ ಜನರ ಕಥೆ ಏನು ಅನ್ನುವಂತ ದೊಡ್ಡ ಪ್ರಶ್ನೆ ಸಾಮಾನ್ಯ ಜನರ ಮುಂದೆ ನಿಂತಿದೆ ಇನ್ನು ಬಂಧನ ಮಾಡಿ ಖಾನಾಪುರ್ ಪೊಲೀಸ್ ಸ್ಟೇಷನ್ದಲ್ಲಿ ತೊಗೊಂಡು ಸಮಯದಲ್ಲಿ ಅಲ್ಲಿ ಅಡ್ವೊಕೇಟ್ ಬಂದಿದ್ದಾರೆ ಸೊ ಅಡ್ವೊಕೇಟ್ ಕೂಡ ಭೇಟಿ ಕೊಟ್ಟಿಲ್ಲ ಇದು ಕಾನೂನು ಮಹಿಳೆಯ ವಕೀಲರಿಗೆ ಅಡ್ವೊಕೇಟ್ಗೆ ಭೇಟಿಗೆ ಅವಕಾಶ ಕೊಡಬೇಕು ಅಂತಂಬಂತ ಸುಪ್ರೀಂ ಕೋರ್ಟಿನ ಆರ್ಡರ್ ಇದೆ ಅದನ್ನು ಉಲ್ಲಂಘಿಸಿದ್ದಾರೆ ಅಂದ್ರೆ ಇದೆಲ್ಲವೂ ಕೂಡ ಪೂರ್ವ ಯೋಜಿತವಾದಂತಹ ಒಂದು ದೊಡ್ಡ ಷಡ್ಯಂತ್ರ ನಡೆದಿದೆ ಇದನ್ನು ನಾನು ಖಂಡಿಸ್ತಾ ಇದ್ದೀನಿ ವಿರೋಧಿಸ್ತಾ ಇದ್ದೀನಿ